ಒಬ್ಬ ಶಾಸಕನಿಗೆ ರಕ್ಷಣೆ ಕೊಡ್ಲಿಕ್ಕೆ ಆಗದಿರುವಂತ ಮಟ್ಟಕ್ಕೆ ಪೊಲೀಸ್ ಇಲಾಖೆ ದುರ್ಬಲ ಆಗಿದೆಯಾ? ಒಬ್ಬ ಶಾಸಕನಿಗೆ ರಕ್ಷಣೆ ಕೊಡ್ಲಿಕ್ಕೆ ಆಗದಿರುವಷ್ಟು ಮಟ್ಟಿಗೆ ಪೊಲೀಸ್ ಇಲಾಖೆಯನ್ನು ಕಟ್ಟಿ ಹಾಕುವಂತ ಪ್ರಯತ್ನಗಳು ನಡೀತಾ? ಬೆಳಗಾವಿಯ ಕಮಿಷನರ್ ಅವರು ಕೊಟ್ಟಿರುವಂತ ಹೇಳಿಕೆ, ಅವ್ರು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಮಾಧ್ಯಮದವ್ರು ಹಿಂಬಾಲಿಸ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅಥವಾ ಬೇರೆಯವ್ರು ಹಿಂಬಾಲಿಸ್ಬೋದು ಅನ್ನೋ ಕಾರಣಕ್ಕೋಸ್ಕರ ನಾವು ಸಿ ಟಿ ರವಿಯವ್ರನ್ನ ಇಡೀ ರಾತ್ರಿ ಎಲ್ಲೂ ವಿಶ್ರಾಂತಿ ಕೊಡದೆ ವಾಹನದಲ್ಲಿ ತಿರುಗಾಟ ಮಾಡಿಸಿದ್ದೇವೆ ಅಂತ ಅವರ ಒಟ್ಟು ಹೇಳಿಕೆಯ ಸಾರಾಂಶ. ನಾವು ಕೇಳ್ತಾ ಇರೋದು, ಒಬ್ಬ ಶಾಸಕನಿಗೆ ವಿಧಾನಸೌಧದಲ್ಲಿ, ಸುವರ್ಣಸೌಧದಲ್ಲಿ ಒಬ್ಬ ಶಾಸಕನಿಗೆ ರಕ್ಷಣೆ ಕೊಡ್ಲಿಕ್ಕೆ ಆಗದಿರುವಂತ ಮಟ್ಟಕ್ಕೆ ಪೊಲೀಸ್ ಇಲಾಖೆ ದುರ್ಬಲ ಆಗಿದೆಯಾ ಅಂತ ಚರ್ಚೆ. ಅಥವಾ ಪೊಲೀಸ್ ಇಲಾಖೆ, ಕರ್ನಾಟಕದ ಪೊಲೀಸರ ಬಗ್ಗೆ ಇಡೀ ರಾಷ್ಟ್ರದಲ್ಲಿ ಒಂದು ವಿಶೇಷವಾದಂಥ ಗೌರವ ಇದೆ. ಒಬ್ಬ ಶಾಸಕನಿಗೆ ರಕ್ಷಣೆ ಕೊಡಲಿಕ್ಕೆ ಆಗದಿರುವಷ್ಟು ಮಟ್ಟಿಗೆ ಪೊಲೀಸ್ ಇಲಾಖೆಯನ್ನು ಕಟ್ಟಿ ಹಾಕುವಂಥ ಪ್ರಯತ್ನಗಳು ನಡೀತಾ ಅನ್ನೋದು ಇವತ್ತು ಕರ್ನಾಟಕದ ಜನರ ಮುಂದಿರುವಂಥ ಒಂದು ಚರ್ಚೆ ಆಗಿದೆ. ಸುವರ್ಣಸೌಧದೊಳಗೆ ನುಗ್ಗಿ ಶಾಸಕರ ಮೇಲೆ ಹಲ್ಲೆ ಮಾಡುವಂಥ ಪ್ರಕ್ರಿಯೆ ನಡೆದದ್ದು ಒಂದು ಭಾಗ. ಇನ್ನೊಂದು, ಶಾಸಕರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಅಲ್ಲಿ ಸದನ ನಡೀತಿರುವ ಸಂದರ್ಭವೂ ಸೇರಿದಂತೆ ವಿಧಾನಮಂಡಲದ ಕಾರ್ಯಕಲಾಪಗಳ ಪೂರ್ಣ ಸುಪರ್ದಿ ಸಭಾಪತಿ ಮತ್ತು ಸಭಾಧ್ಯಕ್ಷರ ವ್ಯಾಪ್ತಿಯಲ್ಲಿ ಇರುತ್ತೆ. ಸಭಾಧ್ಯಕ್ಷರು ಹೇಳಿಕೆ ಕೊಟ್ಟು ಹೇಳ್ತಾರೆ, ಆಕ್ಷೇಪಾರ್ಹವಾದಂಥ ಯಾವುದೇ ಹೇಳಿಕೆಯನ್ನ, ಯಾವುದೇ ಭಾಷೆಯನ್ನ, ಯಾವುದೇ ಶಬ್ದವನ್ನ ಸಿ ಟಿ ರವಿ ಬಳಸಿದಂಥ ದಾಖಲೆಗಳಿಲ್ಲ ಅಂತ ಅಂತ ಹೇಳ್ತಾರೆ. ಅಂದಮೇಲೆ ಇವ್ರ ಮೇಲೆ ಯಾಕೆ ಪ್ರಕರಣ ದಾಖಲಾಯಿತು? ಇವ್ರ ಮೇಲೆ ಹಲ್ಲೆ ಮಾಡಲಿಕ್ಕೆ ಬಂದವರನ್ನ ನಿರ್ಬಂಧಿಸ್ಲಿಕ್ಕೆ ಆಗಲಿಷ್ಟು ದುರ್ಬಲ ಆಯ್ತಾ? ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರುವ ವ್ಯಕ್ತಿಗಳಲ್ಲಿ ಒಬ್ಬರು, ಮುಖ್ಯಮಂತ್ರಿಗಳ ಅಪೇಕ್ಷಿತವಾದಂಥ ಆಕ್ಷೇಪ ಅಪೇಕ್ಷೆ ಇರುವಂಥ ವ್ಯಕ್ತಿಗಳಲ್ಲಿ ಕರ್ನಾಟಕದಲ್ಲಿ ಒಬ್ಬ ಪರಿಶಿಷ್ಟ ಜಾತಿಯಿಂದ ಬಂದು ಮೇಲಿದ್ದು ಬಂದಂಥ ಒಬ್ಬ ಬಹಳ ಪ್ರಭಾವಿ ಮುಖಂಡರು ಅವರು. ಅವರ ಗಮನಕ್ಕೆ ಬರದೇ ಇದೆಲ್ಲ ನಡೆಯುತ್ತಾ, ಅಥವಾ ಅವ್ರ ಗಮನಕ್ಕೆ ಬಾರದೇ ಇರುವಂಥ ವ್ಯವ ವಾತಾವರಣ ಸೃಷ್ಟಿಯಾಯ್ತಾ ಕರ್ನಾಟಕದಲ್ಲಿ ಅನ್ನೋದು ನಮ್ಮೊಂದಿರುವಂಥ ಚರ್ಚೆ. ಏನೇ ಹೇಳಿದ್ರು ಕೂಡ ಸರ್ಕಾರ ಇದರಲ್ಲಿ ನೇರವಾಗಿ ರಾಜಕಾರಣದ ಒಂದು ಕಲ್ಪನೆಗೆ ಕೈ ಇಕ್ಕಿ ಒಬ್ಬ ಶಾಸಕನ ಹಕ್ಕನ್ನು ಹರಣ ಮಾಡುವಂಥ ಮತ್ತು ಇಡೀ ರಾಜ್ಯದಲ್ಲಿ ಒಂದು ರೀತಿ ಗೊಂದಲಮಯವಾದಂಥ ವಾತಾವರಣ ಇವತ್ತು ಇಲಾಖೆ ಮತ್ತು ಸರ್ಕಾರ ಸೃಷ್ಟಿ ಮಾಡಿದೆ. ಹಾಗಾಗಿ ಯಾವ ಸಾಬೂಬುಗಳನ್ನು ಕೊಟ್ಟರು ಕೂಡ, ಪೊಲೀಸ್ ಇಲಾಖೆಯವರು, ಕಮಿಷನ್ರವರು ಯಾವುದೇ ಸಾಬೂಬು ಕೊಟ್ಟರು ಕೂಡ ಇವೆಲ್ಲವೂ ನ್ಯಾಯಕ್ಕೆ ಮತ್ತು ಸ್ಪಷ್ಟತೆಗೆ ವಿರೋಧ ಅಂತ ಅನ್ಸುತ್ತೆ ಮತ್ತು ತಪ್ಪಿಸ್ಕೊಳ್ಳಿಕ್ಕೆ ಮಾಡುವಂಥ ಒಂದು ಕೆಲಸ. ಇವತ್ತು ಐದು ದಿವಸಗಳ ನಂತರ ಪೊಲೀಸ್ ಅಧಿಕಾರಿ ಅಧಿಕಾರಿಗಳು ಹೇಳಿಕೆ ಕೊಟ್ಟು ಅವರ ಸುರಕ್ಷತೆಗೋಸ್ಕರ ಮಾಧ್ಯಮದವರು ಬೆಂಬಲ ಬರ್ತಾ ಇದ್ದಾರೆ ಅನ್ನುವ ಕಾರಣಕ್ಕೋಸ್ಕರ ನಾವೆಲ್ಲೂ ಹೋಗಿಲ್ಲ, ಅದಕ್ಕಿಂತ ನೇರವಾಗಿ ಹೇಳಿಬಿಡ್ಬೋದಲ್ಲ. ಪೊಲೀಸ್ ಠಾಣೆಗೆ ತಂದ್ರೆ ಗುಂಡಗಳು ಬಂದಿರೋ ದಾಳಿ ಮಾಡ್ತಾರೆ ಏನೋ ಅಂತ ಹೆದರಿಕೆ ಇತ್ತು ನಮಗೆ ಅಂತ ಹೇಳಿಬಿಟ್ರೆ ಈ ಕಿರಿಕಿರಿ ಹೋಗ್ತಿತ್ತು ಅಂತ ಹೇಳುದು ನಾನು. ಅದಕ್ಕೋಸ್ಕರ ಬಹಳ ಪಾಲಾಯನ ಸೂತ್ರದ ಮಾತುಗಳನ್ನು ಅಧಿಕಾರಿಗಳು ಆಡಬಾರ್ದು. ನಡೆದಿದೆಯಲ್ಲ, ತಪ್ಪನ್ನಾದ್ರೂ ಒಪ್ಕೊಂಡು ಅದನ್ನು ಸರಿಪಡಿಸಬೇಕಾದಂಥ ಅವಶ್ಯಕತೆಗಳು ಕರ್ನಾಟಕದ ಪೊಲೀಸರ, ಗೃಹ ಇಲಾಖೆಯ ಮತ್ತು ಮುಖ್ಯ ಗೃಹ ಮಂತ್ರಿಗಳ ಮೇಲಿದೆ ಅಂತ ನನಗನ್ಸುತ್ತೆ.
ಸೈಲೆಂಟ್ ಮಾಡ್ರಿ ಮೊಬೈಲ್ನ.